ಹಿಂದಿನ ಸಂಚಿಕೆಯಲ್ಲಿ ಡಿಟಾಕ್ಸಿಫಿಕೇಶನ್ಗೋಸ್ಕರ ಕೆಲವೊಂದು Super foods ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಈ ಸಂಚಿಕೆಯಲ್ಲಿ ಇನ್ನಷ್ಟು ಸೂಪರ್ ಫುಡ್ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಶುಂಠಿ. ಈ ಶುಂಠಿನ ನಾವು ಡೈಜೆಷನ್ಗೋಸ್ಕರ ಮಾತಾಡ್ತಿರ್ತೀವಿ, ಮೆಟಬಾಲಿಸಮ್ಗೋಸ್ಕರ ಮಾತಾಡ್ತೀವಿ. ಹಾಗೆ ಈ ಶುಂಠಿ ಕೂಡ ನಮ್ಮ ದೇಹದಲ್ಲಿ ವೇಸ್ಟ್ನ ಹೊರಗೆ ಹಾಕಲು ಕೂಡ ಸಹಾಯ ಮಾಡ್ತಾ ಹೋಗುತ್ತೆ. ಹೇಗೆ ಅಂತಂದ್ರೆ, ನಾವು ಯಾವ ಆಹಾರ ಸೇವನೆ ಮಾಡಿರ್ತೀವಿ ಅದರಲ್ಲಿ ವೇಸ್ಟನ್ನ ನಮ್ಮ ಹೊಟ್ಟೆಯಿಂದ ಕರುಳಿನ ಮುಖಾಂತರ ಅದನ್ನು ಹೊರಗೆ ಹೋಗಲು ಇದು ಸಹಾಯ ಮಾಡ್ತಾ ಹೋಗುತ್ತೆ. ಅದರ ಜೊತೆಗೆ ಈ ಶುಂಠಿ ಇನ್ಫ್ಲಮೇಷನ್ನ ಕಮ್ಮಿ ಮಾಡ್ತಾ ಹೋಗುತ್ತೆ. ಹೊಟ್ಟೆ ಸಂಬಂಧಿತ ಅಥವಾ ಕರುಳಿನಲ್ಲಿ ಅಥವಾ ಜೀರ್ಣಕ್ಕೆ ಸಂಬಂಧಿತಂತ ಜೀರ್ಣಾಂಗ ಸಂಬಂಧಿತಂತ ಕಾಯಿಲೆಯನ್ನು, ಹಾಗೆ ಜೀರ್ಣಕ್ಕೆ ಸಂಬಂಧಿತ ಯಾವುದೇ ಒಂದು ಕಾರಣ ಹೊಂದ್ರೂ ಇದನ್ನ ಹೋಗಲಾಡಿಸಲು ಇದು ಸಹಾಯ ಮಾಡ್ತಾ ಹೋಗುತ್ತೆ. ಈ ಶುಂಠಿಯಲ್ಲಿ ಯಥೇಚ್ಛವಾದ ಆಂಟಿ ಆಕ್ಸಿಡೆಂಟ್ಸ್ ಕೂಡ ಇರುತ್ತೆ. ಅದರ ಜೊತೆಗೆ ಈ ಶುಂಠಿ ಸೇವನೆಯನ್ನ ನಾವು ಯಾವ ತರ ದೇಹದಿಂದ ವೇಸ್ಟ್ನ ಹೊರಗೆ ಹಾಕುತ್ತೆ ಅಂದ್ರೆ, ಒಂದು ಸರ್ಕ್ಯುಲೇಷನ್ ಮುಖಾಂತರ ಹೊರಗೆ ಹಾಕ್ತಾ ಹೋಗುತ್ತೆ, ಒಂದು ಡೈಜೆಷನ್ ಪಚನಕ್ರಿಯೆ ಜೀರ್ಣಕ್ರಿಯೆ ಮುಖಾಂತರ ವೇಸ್ಟ್ನ ಹೊರಗೆ ಹಾಕುತ್ತೆ. ಹಾಗೆ ನಮ್ಮ ದೇಹದ ಸ್ವೆಟ್ಟಿಂಗ್ ಅಂತ ಏನ್ ಹೇಳ್ತೀವಿ, ಈಗ ನಾವು ಬೆವರ್ತಾ ಇರ್ತೀವಿ, ಅದ್ರ ಮುಖಾಂತರನು ಈ ವೇಸ್ಟ್ನ ಹೊರಗೆ ಹಾಕಕ್ಕೆ ಶುಂಠಿ ಸಹಾಯ ಮಾಡ್ತಾ ಹೋಗುತ್ತೆ. ಈ ಶುಂಠಿ ನಾವು ಸೇವನೆ ಮಾಡೋದ್ರಿಂದ ಒಂದು ನಮ್ಮ ದೇಹದ ಮೆಟಬಾಲಿಸಮ್ ಕೂಡ ನಾವು ಇನ್ಕ್ರೀಸ್ ಮಾಡ್ಕೋಬಹುದು, ಅಂದ್ರೆ ದೇಹದ ಮೆಟಬಾಲಿಸಮ್ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಶುಂಠಿಯಲ್ಲಿ ಒಂದು ಕೆಮಿಕಲ್ ಕಾಂಪೊನೆಂಟ್ ಇರುತ್ತೆ, ಅದನ್ನ ಎಲಾಸಿನ್ ಅಂತ ಕರಿತೀವಿ. ಈ ಎಲಾಸಿನ್ ಅನ್ನೋ ಕೆಮಿಕಲ್ ಕಾಂಪೊನೆಂಟ್ ಏನ್ ಮಾಡುತ್ತೆ ಅಂತಂದ್ರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಹೇಗೆ ಅಂತಂದ್ರೆ ಈ ಎಲಾಸಿನ್ ನಮ್ಮ ದೇಹದಲ್ಲಿ WBC ಅಂತ ಕರಿತೀವಿ, ವೈಟ್ ಬ್ಲಡ್ ಸೆಲ್ಸ್ ಕೌಂಟ್ನ ಜಾಸ್ತಿ ಮಾಡುತ್ತೆ. ಈ ವೈಟ್ ಬ್ಲಡ್ ಸೆಲ್ಸ್ ಅಂತಂದ್ರೆ ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡೋದು, ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡೋದಕ್ಕೂ ಕೂಡ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಈ ಶುಂಠಿ ಸೇವನೆಯಿಂದ ಒಂದು ಲಿವರ್ನು ಕೂಡ ಕ್ಲಿನ್ಸ್ ಮಾಡೋಕೆ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಹಾಗಾಗಿ ಈ ಶುಂಠಿ ಸೇವನೆಯಿಂದ ಒಂದು ನಮ್ಮ ಡೈಜೆಷನ್, ಇನ್ಫ್ಲಮೇಷನ್ ಪ್ರಾಬ್ಲಮ್ನು ಕೂಡ ನಾವು ರಿಮೂವ್ ಮಾಡಬಹುದು, ದೇಹದಿಂದ ವೇಸ್ಟ್ನು ಕೂಡ ಹೊರಗೆ ಹಾಕ್ಬಹುದು, ಅದ್ರ ಜೊತೆಗೆ ನಮ್ಮ WBC ಕೌಂಟ್ನು ಕೂಡ ಜಾಸ್ತಿ ಮಾಡ್ಕೋಬಹುದು. ಈ ಶುಂಠಿ ಸೇವನೆ ನಾವು ಯಾವ ತರ ಮಾಡ್ಬೇಕಪ್ಪ ಅಂತಂದ್ರೆ, ನಮ್ಮ ದೈನಂದಿನ ಆಹಾರ ಪದ್ಧತಿಯಲ್ಲಿ ಈ ಶುಂಠಿನ ನೀವು ಹಾಗೆ ಕೂಡ ಸೇವನೆ ಮಾಡಬಹುದು, ಹಸಿದು ಕೂಡ ನೀವು ಸೇವನೆ ಮಾಡ್ಬೋದು, ಇಲ್ಲ ಈಗ ಶುಂಠಿ ಕಾಫಿ ಕೂಡ ನೀವು ಮಾಡ್ಕೊಂಡು ಸೇವನೆ ಮಾಡ್ಬೋದು. ಈಗ ಶುಂಠಿ ಟೀ ಅಂತ ಮಾಡ್ತೀವಿ, ಮಸಾಲೆ ಟೀ ಅಂತ ಮಾಡ್ತೀವಿ, ಆ ಥರನೂ ಸೇವನೆ ಮಾಡ್ಬೋದು. ಇಲ್ಲ ಈಗ ನಾವು ಟರ್ಮರಿಕ್ ಟೀ ಅಂತ ಮಾಡ್ತೀವಿ, ಈಗ ಟರ್ಮರಿಕ್ಕು, ಶುಂಠಿ, ಬ್ಲ್ಯಾಕ್ ಪೆಪ್ಪರ್ ಹಾಕಿ ಆ ಥರನೂ ನೀವು ಟೀ ಥರನೂ ಇದನ್ನ ಸೇವನೆ ಮಾಡಬಹುದು. ಇಲ್ಲ ನಾವು ಆಹಾರದಲ್ಲಿ ನಾವು ಯಾವುದೇ ಒಂದು ಆಹಾರನ ಕುಕ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಸ್ವಲ್ಪ ಶುಂಠಿನ ಬೆರೆಸಿ ಆಹಾರ ನೀವು ಕುಕ್ ಮಾಡಿದಾಗ ಇದ್ರ ಎಲ್ಲಾ ನಮ್ಮ ಪೋಷಕಾಂಶಗುಣ ಅಥವಾ ಅದ್ರ ಕಂಪ್ಲೀಟ್ಲಿ ನ್ಯೂಟ್ರಿಷನ್ ಪ್ರಾಪರ್ಟಿ ನಮ್ಮ ದೇಹಕ್ಕೆ ಹೋಗೋದ್ರಿಂದ ಇದು ಡಿಟಾಕ್ಸಿಫಿಕೇಶನ್ ವೇಸ್ಟ್ನ ಕೂಡ ಹೊರಗೆ ಹಾಕಕ್ಕೂ ಸಹಾಯ ಮಾಡುತ್ತೆ. ಹಾಗೆ ನಿಮ್ಮ ಜೀರ್ಣಕಾರಿಯ ಯಾವುದೇ ಸಮಸ್ಯೆಯನ್ನು ಕೂಡ ಕ್ಲಿಯರ್ ಮಾಡೋಕ್ಕೆ ಇದು ಹೆಲ್ಪ್ಫುಲ್ ಮಾಡ್ತಾ ಹೋಗುತ್ತೆ. ನೆಕ್ಸ್ಟ್ ಸೂಪರ್ ಫುಡ್ ಏನು ಅಂತಂದ್ರೆ ಅದೇ ಎಲೆಕೋಸು, ಕ್ಯಾಬೇಜ್ ಅಂತ ನಾವು ಕರಿತೀವಿ. ಈ ಎಲೆಕೋಸು ಕುಕುರ್ಬಿಟಸ್ ಫ್ಯಾಮಿಲಿ ಆರ್ ಕ್ರೂಸಿಫೆರಸ್ ವೆಜಿಟೇಬಲ್ಸ್ ಅಂತಲೂ ನಾವು ಇದನ್ನ ಕರಿತೀವಿ. ಈ ಕ್ರೂಸಿಫೆರಸ್ ವೆಜಿಟೇಬಲ್ಸ್ ಇಂಪಾರ್ಟೆಂಟ್ ಆಗಿ ಇದು ಡೈಯುರೇಟಿಕ್ ಪ್ರಾಪರ್ಟಿನ ಹೊಂದಿರುತ್ತೆ. ಈ ಡೈಯುರೇಟಿಕ್ ಪ್ರಾಪರ್ಟಿ ಏನು ಅಂತಂದ್ರೆ ನಮ್ಮ ದೇಹದಲ್ಲಿ ಯಥೇಚ್ಛವಾದ ನೀರು ನಮ್ಮ ದೇಹ ಹೋಲ್ಡಿಂಗ್ ಕೆಪಾಸಿಟಿ ಇರುತ್ತೆ, ಅಂದ್ರೆ ವಾಟರ್ ರಿಟೆನ್ಷನ್ ಅಂತ ಹೇಳ್ತೀವಿ. ನಮ್ಮ ದೇಹ ಇದನ್ನ ಹೋಲ್ಡ್ ಮಾಡಕ್ ಸ್ಟಾರ್ಟ್ ಆಗುತ್ತೆ. ಆಗ ಇದು ನಮ್ಮ ದೇಹಕ್ಕೆ ಅದು ಸೈಡ್ ಎಫೆಕ್ಟ್ ಆಗಿ ಪರಿಣಮಿಸ್ತಾ ಹೋಗುತ್ತೆ. ಆ ಯಥೇಚ್ಛವಾದ ನೀರನ್ನ ನಮ್ಮ ದೇಹ ಸಂಗ್ರಹಿಸಿ ಇಟ್ಕೊಂಡಿರೋದನ್ನ ಹೊರಗೆ ಹಾಕೋ ಮುಖಾಂತರ ನಮ್ಮ ಅದರ ಜೊತೆಗೆ ನಮ್ಮ ದೇಹದಲ್ಲಿರೋ ವೇಸ್ಟ್ನ ಕೂಡ ಹೊರಗೆ ಹಾಕಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇದು ಡೈಯುರೆಟಿಕ್ ಪ್ರಾಪರ್ಟಿ ಕೂಡ ಇದು ಹೊಂದಿದೆ. ಇದ್ರ ಜೊತೆಗೆ ಈ ಕ್ಯಾಬೇಜ್ ಅಥವಾ ಎಲೆಕೋಸಲ್ಲಿ ಸಲ್ಫರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಈ ಸಲ್ಫರ್ ಕಂಟೆಂಟ್ ಒಂದು ನಮ್ಮ ದೇಹದಲ್ಲಿ ಲಿವರ್ ಮುಖಾಂತರ ವೇಸ್ಟ್ನ ಹೊರಗೆ ಹಾಕಲು ಇದು ಸಹಾಯ ಮಾಡ್ತಾ ಹೋಗುತ್ತೆ. ಅದರ ಜೊತೆಗೆ ಈಸಿ ಫಿಲ್ಟ್ರೇಷನ್, ಯಾವುದೇ ಒಂದು ವೇಸ್ಟ್ನ ಈಸಿಯಾಗಿ ಫಿಲ್ಟರ್ ಮಾಡಿಕೊಂಡು ದೇಹದಿಂದ ಹೊರಗೆ ಹಾಕಲು ಇದು ಸಹಾಯ ಮಾಡುತ್ತೆ. ಇದರ ಜೊತೆಗೆ ಈ ಕ್ಯಾಬೇಜಲ್ಲಿ ವಾಟರ್ನ ಅಂಶ ಇರುತ್ತೆ, ನಮ್ಮ ದೇಹಕ್ಕೆ ಸಪ್ಲಿಮೆಂಟ್ಸ್, ಪೋಷಕಾಂಶಗಳನ್ನು ಸಪ್ಲಿಮೆಂಟ್ ಮಾಡ್ತಾ ಹೋಗುತ್ತೆ. ಈಗ ಎಲ್ಲಾದ್ರೂ ನಾವು ಈ ಸಲ್ಫರ್ ಕಂಟೆಂಟ್ ಇರೋದ್ರಿಂದ ಈ ಕ್ಯಾಬೇಜಲ್ಲಿ, ಎಲೆಕೋಸಲ್ಲಿ ಇದು ಕ್ಯಾನ್ಸರ್ನ ರಿಡಕ್ಷನ್ ಪ್ರಾಪರ್ಟಿಯನ್ನು ಕೂಡ ಇರುತ್ತೆ. ಹಾಗಾಗಿ ನೀವು ಈ ಎಲೆಕೋಸ್ನ ದೈನಂದಿನ ಆಹಾರ ಪದ್ಧತಿಯಲ್ಲಿ ಕೂಡ ನೀವು ಬಳಸಬಹುದು. ಇದನ್ನು ಯಾವ ತರ ನೀವು ಬಳಸ್ಬೋದು ಅಂತಂದ್ರೆ ಒಂದು ಸ್ಟರ್ ಫ್ರೈಡ್ ವೆಜಿಟೇಬಲ್ ಹಾಗೆ ನೀವು ಬಳಸಬಹುದು. ಇಲ್ಲ ನಾವು ಯಾವುದೇ ಒಂದು ತರಕಾರಿ ಪಲ್ಯ ಮಾಡ್ತಾ ಇದ್ದೀವಿ ಅಂದ್ರೆ ಮಿಕ್ಸ್ ಮಾಡಿ ಕ್ರೂಸಿಫೆರಸ್ ವೆಜಿಟೇಬಲ್ಸ್ನ ಮಿಕ್ಸ್ ಮಾಡಿ ಕೂಡ ನೀವು ಸೇವನೆ ಮಾಡಬಹುದು. ಇಲ್ಲ ನೀವು ರೋಲ್ಸ್ ಮಾಡ್ತಾ ಇದ್ದೀರಾ ಅದರಲ್ಲೂ ಸೇವನೆ ಮಾಡ್ಬೋದು. ಈಗ ರಾ ವೆಜಿಟೇಬಲ್ಸ್ ಕನ್ಸಂಪ್ಷನ್ ಮಾಡ್ತಾ ಇದ್ದೀರಾ, ವೆಜಿಟೇಬಲ್ ಸಲಾಡ್, ಅಥವಾ ನೀವು ಯಾವುದೇ ಒಂದು ಬರ್ಗರ್ ಅಥವಾ ಸ್ಯಾಂಡ್ವಿಚ್ ಮಾಡ್ತಾ ಇದ್ರೆ ಅದ್ರ ಬೇಸ್ ಆಗಿ ಕ್ಯಾಬೇಜ್ನ ಕೂಡ ನೀವು ಸೇವನೆ ಮಾಡ್ಬೋದು. ಆದ್ರೆ ನೀವು ಕ್ಯಾಬೇಜ್ನ ಸೇವನೆ ಮಾಡ್ಬೇಕಾದ್ರೆ ಇದನ್ನ ಹಸಿ ಸೇವನೆಗಿಂತ ಇದನ್ನ ಸ್ವಲ್ಪ ಬೇಯಿಸಿ ಸೇವನೆ ಮಾಡೋದು ಉತ್ತಮವಾಗಿರುತ್ತೆ. ಯಾಕಂದ್ರೆ ಯಥೇಚ್ಛವಾದ ಇದರಲ್ಲಿ ಗಾಯ್ಟ್ರೋಜನ್ ಕಂಟೆಂಟ್ ಇರೋದು, ಇದು ಥೈರಾಯ್ಡ್ಗೂ ಕೂಡ ಫ್ಯೂಚರಲ್ಲಿ ಎಫೆಕ್ಟ್ ಆಗಬಹುದು. ಥೈರಾಯ್ಡ್ ಇರುವಂತರು ಇದನ್ನ ಈ ಕ್ಯಾಬೇಜ್ನ ಬಳಸ್ತಾ ಇದ್ರೆ ಇದನ್ನ ಚೆನ್ನಾಗಿ ಬೇಯಿಸಿ ಆ ಫಸ್ಟ್ ನೀರ್ ಏನ್ ಬರುತ್ತೋ ಅದನ್ನ ನೀವು ಅದನ್ನ ಉಪಯೋಗಿಸ್ದಿಲ್ದಲೆ ಆ ಓನ್ಲಿ ಬೇಯಿಸಿರೋದ ಕ್ಯಾಬೇಜ್ನ ಎಲೆಕೋಸ್ನ ಅಷ್ಟೇ ಉಪಯೋಗಿಸ್ಕೋಬೇಕಾಗತ್ತೆ. ಆ ಬೇಯಿಸಿರೋ ನೀರಲ್ಲಿ ಗಾಯ್ಟ್ರೋಜನ್ ಕಂಟೆಂಟ್ ಇರುತ್ತೆ, ಅದು ನಿಮ್ಮ ಥೈರಾಯ್ಡ್ಗೆ ಎಫೆಕ್ಟ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ಈ ಕ್ಯಾಬೇಜ್ನ ನಾವು ದೈನಂದಿನ ನೀವು ಹಸಿಯಾಗಿ ಸೇವನೆ ಕೂಡ ಮಾಡಬಹುದು, ಬೇಯಿಸಿ ಕೂಡ ಸೇವನೆ ಮಾಡಬಹುದು, ಸಲಾಡ್ ಥರನೂ ಸೇವನೆ ಮಾಡಬಹುದು. ಕೆಲವು ಟೈಮ್ ಈ ಕ್ಯಾಬೇಜ್ ಪಿಕಲ್ ಎಲ್ಲ ಮಾಡ್ತಾರೆ, ನೀವೆಲ್ಲ ಕೇಳಿರ್ಬೋದು ಇತ್ತೀಚಿನ ದಿನದಲ್ಲಿ ಕಿಮ್ಚಿ ಅಂತ ಎಲ್ಲ ಬೇರೆ ಕಂಟ್ರೀಸಲ್ಲೆಲ್ಲ ಮಾಡ್ತಾ ಇರ್ತಾರೆ. ಉಪ್ಪಿನಕಾಯಿ ಥರನೂ ಇದನ್ನ ಪ್ರಿಸರ್ವೇಟಿವ್ ಮಾಡಿ ಸೇವನೆ ಕೂಡ ಮಾಡ್ತಾ ಇರ್ತಾರೆ. ಆ ಥರನೂ ನೀವು ಸೇವನೆ ಮಾಡಬಹುದು. ಈ ಕಿಮ್ಚಿ ಈ ತರ ಪ್ರಿಸರ್ವೇಟಿವ್ಸ್ ಎಲ್ಲ ನೀವು ಮಾಡಿ ಸೇವನೆ, ಇದು ಫರ್ಮೆಂಟೆಡ್ ಫುಡ್, ಇದ್ರ ಜೊತೆಗೆ ಪ್ರೋಬಯೋಟಿಕ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ Green tea. ಈ ಗ್ರೀನ್ ಟೀ ಅಂದ ತಕ್ಷಣ ನಮಗೆ ಒಂದು ನೆನಪಾಗೋದು, ಗ್ರೀನ್ ಟೀ ಅಂದ ತಕ್ಷಣ ವೆಯ್ಟ್ ಲಾಸಿಗೆ ಹೆಲ್ಪ್ ಆಗುತ್ತೆ, ನಮ್ಮ ಮೆಟಬಾಲಿಸಮ್ಗೆ ಬೂಸ್ಟಪ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ ನಾವು ತಿಳ್ಕೊಂಡಿದ್ವಿ. ಆದರೆ ಈ ಗ್ರೀನ್ ಟೀ ನಿಮ್ಮ ದೇಹದಲ್ಲಿ ವೇಸ್ಟ್ನ ರಿಮೂವ್ ಮಾಡೋಕ್ಕೂ ಕೂಡ ಇದು ಸಹಾಯ ಮಾಡ್ತಾ ಹೋಗುತ್ತೆ. ವೀಕ್ಷಕರೇ, ಇಲ್ಲಿ ತನಕ ಡಿಟಾಕ್ಸಿಫಿಕೇಶನ್ಗೋಸ್ಕರ ಯಾವ್ಯಾವ ಥರ ಸೂಪರ್ ಫುಡ್ಸ್ನ ಬಳಸಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟೆ. ಇದೇ ಥರ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸೂಪರ್ ಫುಡ್ ಬಗ್ಗೆ ಮಾತಾಡ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ayushtv. ನಮಸ್ಕಾರ.